ಕರ್ನಾಟಕದಲ್ಲಿ ಸಂಚಲನ ಸೃಷ್ಟಿಸಿದ್ದ ಪ್ರಕರಣಕ್ಕೆ ಕೊನೆಗೂ ಅಂತ್ಯ ಸಿಕ್ಕಿದೆ. ಹೌದು, ಕರ್ನಾಟಕ ಹೈಕೋರ್ಟ್ ರಷ್ಯಾದ ಮಹಿಳೆ ನೀನಾ ಕುಟಿನಾ ಮತ್ತು ಅವಳ ಇಬ್ಬರೂ ಮಕ್ಕಳನ್ನು ವಾಪಸ್ ರಷ್ಯಾಕ್ಕೆ ಕಳುಹಿಸಲು ಕೇಂದ್ರ ಸರ್ಕಾರಕ್ಕೆ ಅನುಮತಿ ನೀಡಿದೆ. ರಷ್ಯನ್ ಮಹಿಳೆ ಮತ್ತು ಮಕ್ಕಳು ಜುಲೈ 2025ರಲ್ಲಿ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ರಾಮತೀರ್ಥ ಬೆಟ್ಟದ ಗುಹೆಯಲ್ಲಿ ವಾಸಿಸುತ್ತಿರುವುದು ಪತ್ತೆಯಾಗಿತ್ತು. ಕೇಂದ್ರ ಸರ್ಕಾರವು ಹಠಾತ್ ಗಡಿಪಾರು ಮಾಡುವುದನ್ನು ತಡೆಯಲು ಮತ್ತು ಮಕ್ಕಳ ತಂದೆ ಎಂದು ಹೇಳಿಕೊಳ್ಳುವ ಇಸ್ರೇಲಿ ಪ್ರಜೆ ಡ್ರೋರ್ ಶೋಮ್ಲೋ ಗೋಲ್ಡ್ಸ್ಟೈನ್ ಸಲ್ಲಿಸಿದ್ದ ಅರ್ಜಿಯನ್ನು ವಿಲೇವಾರಿ ಮಾಡುವಾಗ ನ್ಯಾಯಮೂರ್ತಿ BM Shyam Prasad ಈ ಆದೇಶವನ್ನು ಹೊರಡಿಸಿದರು. ಕೇಂದ್ರ ಸರ್ಕಾರ ತಿಳಿಸಿದಂತೆ ಪಾಸ್ಪೋರ್ಟ್ ಇಲ್ಲದ ಕಿರಿಯ ಮಗುವಿಗೆ ಈಗ ರಷ್ಯಾದ ಪೌರತ್ವ ನೀಡಲಾಗಿದೆ. ತುರ್ತು ಪ್ರಯಾಣದ ದಾಖಲೆಗಳು ಅಕ್ಟೋಬರ್ 9ರವರೆಗೆ ಮಾನ್ಯವಾಗಿವೆ. ನ್ಯಾಯಾಲಯವು ಮಕ್ಕಳ ಹಿತದೃಷ್ಟಿಯಿಂದ ಅವರನ್ನು ತಕ್ಷಣ ರಷ್ಯಾಕ್ಕೆ ಕಳುಹಿಸುವುದು ಸೂಕ್ತ ಎಂದು ತೀರ್ಮಾನಿಸಿದೆ. ಈ ಮೂಲಕ ಇಷ್ಟು ದಿನಗಳ ಕಾಲ ಗುಹೆಯಲ್ಲಿ ವಾಸವಾಗಿದ್ದ ಜೀವನಕ್ಕೆ ಅಂತ್ಯ ಹಾಡಿ ತಾಯಿ ಮತ್ತು ಮಕ್ಕಳು ತಮ್ಮ ತವರೂರು ರಷ್ಯಾಕ್ಕೆ ವಾಪಸ್ಸಾಗುತ್ತಿದ್ದಾರೆ.